ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನನ್ನೆಲ್ಲ ಬ್ಯೂಟಿಫುಲ್ ನೇಚರ್ ಸೋಲ್ಗಳಿಗೆ Naturespirit nine at Kannada ಚಾನಲಿನ ಪರವಾಗಿ wish you happy new year ಅನ್ನ ಹೇಳ್ತಾ ಇವತ್ತಿನ ದಿನದಲ್ಲಿ ವಿಶೇಷವಾದಂತಹ ರೀತಿಯಲ್ಲಿ ಉತ್ತರವನ್ನ ಪಡ್ಕೊಳ್ಳೋಣ. ಓಕೆ, ಸೊ ಯಾವ ರೀತಿಯಲ್ಲಿ ಥಂಬ್ನೈಲಲ್ಲಿ ನೀವು ಆಲ್ರೆಡಿ ನೋಡಿರ್ತೀರ, ಒಂದು ಎಲೆ ಇತ್ತು, ಒಂದು ಕ್ಯಾಂಡಲ್ ಇತ್ತು. ಏನಪ್ಪ ಇದು ವಿಶೇಷವಾದಂತಹ ರೀತಿ ಅಂತ ಹೇಳ್ತಾ ಇದ್ದಾರಲ್ಲ ಅಂತ ಅನ್ಕೋತಾ ಇದ್ದೀರಾ? ಹೌದು, ನಾವು ಸಾಮಾನ್ಯವಾಗಿ ನಮ್ಮಲ್ಲಿರುವಂತಹ ಪ್ರಶ್ನೆಗೆ ಉತ್ತರವನ್ನ ಕಾರ್ಡ್ಸ್ಗಳ ಮೂಲಕ ಪಡ್ಕೊಂಡಿದ್ವಿ, ಪೆಂಡಲಮ್ಸ್ಗಳ ಮೂಲಕ ಪಡ್ಕೊಂಡಿದ್ವಿ, ಮತ್ತೆ ಹೂವುಗಳನ್ನ ಕೇಳುವುದರ ಮೂಲಕ, ದೇವರ ಹತ್ರ ಹೂವನ್ನ ಕೇಳುವುದರ ಮೂಲಕ ನಾವು ಉತ್ತರವನ್ನ ಪಡ್ಕೋತೀವಿ. ಹಾಗೇನೆ ನಾವು ಒಂದು ಕ್ಯಾಂಡಲಲ್ಲಿ ಕೂಡ ಉತ್ತರವನ್ನ ಪಡ್ಕೋಬಹುದಾ ಅನ್ನೋದಾದ್ರೆ ಖಂಡಿತವಾಗಿಯೂ ಸಾಧ್ಯ ಇದೆ. ಸೊ ಹಾಗಿದ್ರೆ ಯಾವ ತರಹ ಪಡ್ಕೋಬಹುದು ಅನ್ನೋದಾದ್ರೆ, ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಯನ್ನ ಒಂಬತ್ತು ಬಾರಿ ಹೇಳ್ತಾ ಇರ್ಬೇಕು. ನನ್ನ ಮನಸ್ಸಿನಲ್ಲಿರುವಂತಹ ಪ್ರಶ್ನೆ ಇರ್ಬೋದು ಅಥವಾ ಸಮಸ್ಯೆ ಇರ್ಬೋದು, ಅದು ಆಗತ್ತಾ ಅಥವಾ ಆಗೋದಿಲ್ವಾ ಅನ್ನುವಂತಹ ಪ್ರಶ್ನೆಗೆ ಉತ್ತರವನ್ನ ಖಂಡಿತವಾಗಿಯೂ ಒಂದು ಎಲೆ ಮತ್ತು ಒಂದು ಕ್ಯಾಂಡಲಿನ ಮೂಲಕ ಪ್ರಶ್ನೆಗೆ ಉತ್ತರ ಹೌದು ಅಥವಾ ಇಲ್ಲ ಅನ್ನುವಂತಹ ಆನ್ಸರನ್ನ ಒಂದು ಕ್ಯಾಂಡಲ್ ಮೂಲಕ ಪಡ್ಕೋಬಹುದು, ಅಥವಾ ಒಂದು ಕ್ಯಾಂಡಲ್ ಮತ್ತು ಅಥವಾ ಒಂದು ಎಲೆಯ ಮೂಲಕ ನಾವು ಪಡ್ಕೋಬಹುದು. ಹೇಗೆ ಅನ್ನೋದನ್ನ ನೋಡೋಣ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೋನೇಟ್ ಆದ್ರೆ ಮಾತ್ರ ಇದು ಒಂತರಹ ರೀಡಿಂಗೇ ಆಗಿರತ್ತೆ. ಓಕೆ, ಸೊ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರತ್ತೆ. ವೀಕೆಂಡ್ಸಿನಲ್ಲಿ ಬರುವಂತಹ ಲಕ್ಕಿ ಡಿಪ್ಪಿಗೆ ನೀವು ಎಂಟ್ರಿಯನ್ನು ತಗೋಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಹೆಸರುಗಳನ್ನ ನೋಂದಾಯಿಸ್ಕೊಳ್ಳಿ. ಆ ಒಂದು ಲಕ್ಕಿ ಡಿಪ್ಪಿನಲ್ಲಿ ನೀವು ವಿಜೇತರಾಗಿದ್ರೆ ನಾವು ಒಂದು ಪ್ರಶ್ನೆ ಉತ್ತರವನ್ನ ಖಂಡಿತವಾಗಿಯೂ ನಿಮ್ಗೆ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ದಿನದಲ್ಲಿ ಹೇಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಮತ್ತೆ ಇದನ್ನ ಮಾಡುವಾಗ ತುಂಬಾ ನಂಬಿಕೆ ಅನ್ನೋದು ಇರ್ಬೇಕು, ಸ್ಪಿರಿಟ್ಸ್ಗಳ ಮೇಲೆ ನಂಬಿಕೆ ಇರ್ಬೇಕು. ನೀವೇನು ಕೆಲಸಗಳನ್ನ ಮಾಡ್ತಿರ್ತೀರಲ್ಲ ಅದ್ರ ಮೇಲೆ ನಿಮ್ಗೆ ನಂಬಿಕೆ ಇರ್ಬೇಕು. ನಂಬಿಕೆ ಇಲ್ಲದೆ ನೀವು ಮಾಡುವಂತಹ ಕೆಲಸಗಳಿಗೆ ಖಂಡಿತವಾಗಿಯೂ ಉತ್ತರಗಳು ಬರೋದೇ ಇಲ್ಲ. ಫಾರ್ ಎಕ್ಸಾಂಪಲ್, ನೀವು ಕಾರ್ಡ್ಸ್ಗಳ ರೀಡಿಂಗ್ಗಳನ್ನ ನೋಡ್ತಾ ಇರ್ತೀರಾ, ಕಾರ್ಡ್ಸ್ಗಳನ್ನ ರೀಡಿಂಗ್ಗಳನ್ನ ನೋಡುವಾಗ ಚೆನ್ನಾಗೇ ನೋಡ್ತೀರಾ, ನಿಮ್ಮ ಪರವಾಗಿ ಬರ್ಲಿಲ್ಲ ಅಥವಾ ನಿಮಗೆ ಸಮಾಧಾನಕರವಾಗಿ ಆಗ್ಲಿಲ್ಲ ಅಂದ್ರೆ ಅದನ್ನ ಇಸ್ಪಿಟ್ ಕಾರ್ಡ್ಗಳಿಗೆ ಹೋಲಿಸ್ತೀರಾ.
ಈ ತರಹ ಒಂದು ಕಾಮೆಂಟ್ ಅನ್ನ ಬರೆದಿರುವಂತಹ ವ್ಯಕ್ತಿ ಇದ್ದಾರೆ. ನಿನ್ನೆ ಅದನ್ನ ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ನಾನು ನೋಡಿದ್ದೇನೆ. ಸೊ ಈ ಸ್ಪಿಟ್ ಕಾರ್ಡೇ ಬೇರೆ, ಸ್ಪಿರಿಟ್ ಕಾರ್ಡೇ ಬೇರೆ. ಓಕೆ, ಇದನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಯಾವುದೋ ಒಂದು ಬೇಡದ ದುರುದ್ದೇಶದ ದುಶ್ಚಟಗಳಿಗೆ ಸ್ಪಿರಿಟ್ಸ್ಗಳನ್ನ ತಂದು ಎಳಿಬೇಡಿ. ಇದನ್ನ ಯಾರ ಕೆಲಸವನ್ನ ಮಾಡಿದ್ದಾರೆ ಅವರಿಗೆ ನಾನು ಹೇಳ್ತಾ ಇರೋದು, ಅದು ನಿಮಗೂ ಕೂಡ ಅರ್ಥ ಆಗತ್ತೆ ಯಾರದು ಅಂತ. ಮತ್ತೆ ಈ ಸ್ಪಿಟ್ ಕಾರ್ಡ್ಗಳನ್ನ ಬಳಸಿ ನೀವು ಮುಂದುವರಿಕೆಗಳನ್ನ ಮಾಡ್ತಾ ಇದ್ರೆ ದಿವಾಳಿ ಆಗ್ತೀರಾ, ಮತ್ತೆ ಅದರ ಅದ ಅದರಿಂದ ದುಶ್ಚಟಗಳಿಗೆ ಬಲಿ ಆಗ್ತೀರಾ. ಆದ್ರೆ ನಾನು ಸ್ಪಿರಿಟ್ಸ್ ಕಾರ್ಡ್ಸ್ಗಳನ್ನ ಬಳಸೋದ್ರಿಂದ ಅಥವಾ ಅದನ್ನ ರೀಡಿಂಗ್ ಮಾಡೋದ್ರಿಂದ ನನಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ನಾನು ಆರಾಮಾಗಿದ್ದೀನಿ, ಖುಷಿಯಾಗಿ ಕೂಡ ಇದ್ದೀನಿ. ಇದರಲ್ಲಿ ಸಿಗುವಂತಹ ಸಮಾಧಾನ, ನೆಮ್ಮದಿ, ಮತ್ತೆ ನಾನು ಸ್ಪಿರಿಟ್ಸ್ ಕಾರ್ಡ್ಗಳನ್ನ ಬಳಸ್ತೀನಿ ಮತ್ತೆ ಅದನ್ನ ಓದ್ತೀನಿ ಅಂದ್ರೆ ಅದೊಂದು ದೊಡ್ಡ ಹೆಮ್ಮೆ ಇದೆ ನನಗೆ. ಓಕೆ, ಸೊ ನನಗೆ ಒಂದು ಕರುಣೆ ತೋರಿಸಿದ್ದಾರಲ್ಲ, ನನಗೆ ಈ ವಿದ್ಯೆಯನ್ನ ಕರುಣಿಸಿದ್ದಾರಲ್ಲ ಅನ್ನುವಂತಹ ಒಂದು ಹೆಮ್ಮೆಯೂ ಇದೆ, ಬಹಳಷ್ಟು ನಂಬಿಕೆಯೂ ಇದೆ. ಓಕೆ, ಸೊ ಇನ್ನೊಮ್ಮೆ ನಿಮ್ಮ ದುಶ್ಚಟಗಳಿಗೆ ಸ್ಪಿರಿಟ್ಸ್ ಕಾರ್ಡ್ಸ್ಗಳನ್ನ ಬಳಸೋಕ್ ಹೋಗ್ಬೇಡಿ. ಸ್ಪಿರಿಟ್ಸ್ ಕಾರ್ಡೇ ಬೇರೆ, ಈ ಸ್ಪಿಟ್ ಕಾರ್ಡೇ ಬೇರೆ. ಸೊ ಯಾವುದನ್ನೋ ಯಾವುದಕ್ಕೋ ತಂದು ಹೋಲ್ಸೋದಕ್ಕೆ ಹೋಗ್ಬೇಡಿ. ಅದು ನಿಮ್ಮ ಕರ್ಮಕ್ಕೆ ಏನೋ ದಾರಿ ಮಾಡ್ಕೊಡ್ತಾ ಇರ್ಬೇಕು. ಸೊ ಅದಕ್ಕೋಸ್ಕರವಾಗಿ ನೀವು ಆ ಥರ ಎಲ್ಲ ಮಾತಾಡ್ತಾ ಇದ್ದೀರಾ, ಬೇಡದ ವಿಚಾರಗಳಿಗೆ ದೇವ್ರನ್ನ ಎಳಿತಾ ಇದ್ದೀರಾ ಅಂದ್ರೆ ನೋಡ್ಕೊಳ್ಳಿ, ಸದ್ಯದಲ್ಲೇ ನಿಮ್ಗೆ ಏನು ಕಾದಿದೆಯೋ ಗೊತ್ತಿಲ್ಲ, ಅಥವಾ ಏನು ನಿಮ್ಗೆ ಅವ್ಯವಸ್ಥೆಗಳಾಗ್ತಾ ಇದೆಯೋ ನಿಮ್ಮ ಜೀವನದಲ್ಲಿ ಗೊತ್ತಿಲ್ಲ. ಸೊ ನಾನು ಯಾವುದನ್ನು ಕೂಡ ಹಂಗಾಗತ್ತೆ ಹಿಂಗಾಗತ್ತೆ, ನಾನು ಯಾವ ಯಾವುದೇ ಶಾಪಗಳನ್ನ ಹಾಕೊಳ್ಳಲ್ಲ, ಯಾವುದೇ ಬೇಜಾರು ಮಾಡ್ಕೊಳ್ಳಲ್ಲ. ಸೊ ನಿಮ್ಮ ನಿಮ್ಮ ಕರ್ಮಗಳನ್ನ ನೀವು ನೀವು ಅನುಭವಿಸ್ತೀರಾ ಅಂತ ಹೇಳ್ತಾ ನಾನು ರೀಡಿಂಗಿನ ಕಡೆ ಬರ್ತೀನಿ. ಯಾಕಂದ್ರೆ ನಿಮ್ಮ ಫ್ಯೂಚರ್ನ, ಪ್ರೆಸೆಂಟ್ನ ಮತ್ತೆ ಪಾಸ್ಟ್ನ ಹೇಳುವಂತಹ ಒಂದು ಸ್ಪಿರಿಟ್ಸ್ ಕಾರ್ಡ್ಸ್ಗಳನ್ನ ಯಾವುದಕ್ಕೆ ಹೋಲಿಸ್ತಾ ಇದ್ದೀರಾ ಅನ್ನೋದೇ ನನ್ಗೆ ಅರ್ಥ ಆಗ್ತಾ ಇಲ್ಲ. ಆ ಕಮೆಂಟ್ ನೋಡಿ ಬೇಜಾರಾಯ್ತು. ಮತ್ತೆ ಒಂದ್ ಸ್ವಲ್ಪ ರೀತಿಯ ಎಂತಹ ಒಂದು ವಿಚಿತ್ರವಾದಂತಹ ರೀತಿಯ ಕಾಮೆಂಟ್ಗಳನ್ನ ಕೊಡ್ತೀರಾ. ಆ ಒಂದು ಕಮೆಂಟ್ ಸೆಕ್ಷನ್ಸಿನ ಬೆಲೆ ಗೊತ್ತಿದ್ರೆ ನೀವು ಆ ರೀತಿ ಮಾಡ್ತಾ ಇರ್ಲಿಲ್ಲ. ಸೊ ನಾವೇನಿಲ್ಲ, ಸ್ಪಿರಿಟ್ಸ್ ಉಂಟು, ನೀವುಂಟು, ನಿಮ್ ಕತೆ ಉಂಟು. ಸೊ ಏನೇ ಒಂದು ವಿಚಾರವನ್ನ ಮಾತಾಡುವಾಗ ಆಲೋಚನೆಗಳನ್ನ ಮಾಡಿ ಮಾಡಿ, ಒಂದು ಟೈಪ್ ಮೆಸೇಜ್ ಇರ್ಬೋದು ಅಥವಾ ನೀವು ಕಮ್ಯುನಿಕೇಶನ್ಸ್ ಅನ್ನ ಮಾಡುವಂತಹ ರೀತಿ ಇರ್ಬೋದು, ಯಾವುದನ್ನ ನಾವು ಯಾವುದಕ್ಕೆ ಹೋಲಿಸ್ತಾ ಇದ್ದೀವಿ ಅಥವಾ ಯಾವ ಮಾತುಗಳನ್ನ ಆಡೋದ್ರಿಂದ ಯಾವ ಕರ್ಮಗಳನ್ನ ನಾವು ಕಟ್ಕೋತಾ ಇದ್ದೀವಿ ಅನ್ನೋದನ್ನ ಫಸ್ಟು ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ಸ್ಪಿರಿಟ್ಸ್ ಕಾರ್ಡ್ಸ್ಗಳನ್ನ ಹಿಡಿಯೋದ್ರಿಂದ ನನ್ನ ಇಡೀ ಜೀವನವೇ ಬದಲಾವಣೆ ಆಗಿದೆ. ಬಹಳಷ್ಟು ಪಾಸಿಟಿವ್ ಆದಂತಹ ವೇಯಲ್ಲಿ ನಾನು ಇದ್ದೀನಿ. ಈ ಕೆಲಸವನ್ನ ಮಾಡ್ತಾ ಇದ್ದೀನಿ ಅಂದ್ರೆ ಇದು ನನ್ನ ಪೂರ್ವಾರ್ಜಿತ ಪುಣ್ಯದ ಫಲ ಅಂತಾನೆ ನಾನು ಇದನ್ನ ಕನ್ಸಿಡರೇಷನ್ ಅನ್ನು ಮಾಡ್ತಾ ಇರೋದು. ಹೌದು, ಎಷ್ಟೋ ಪರ್ಸನಲ್ ರೀಡಿಂಗ್ಗಳನ್ನ ಮಾಡಿದ್ದೀನಿ. Ninety nine point nine percent ಅಷ್ಟು ನನ್ನ ಎಲ್ಲ ರೀಡಿಂಗ್ಗಳು ಕೂಡ ಫಲ ಸಿಕ್ಕಿದೆ. ಸೊ ಅದರ ಹೆಮ್ಮೆ ಕೂಡ ನನಗೆ ಇದೆ. ಸೊ ನಿಮಗೆ ಇಷ್ಟ ಇಲ್ಲ ಅಂದ್ರೆ, ಯಾರಿಗೆ ಇಷ್ಟ ಇರೋದಿಲ್ವೋ ಅವರು ನೋಡುವಂತಹದ್ದೇ ಬೇಡ. ನಿಮ್ಮನ್ನ ನಾನು ಪ್ಲೀಸ್ ಮಾಡೋದಾಗ್ಲಿ, ಅಯ್ಯೋ ನಂಬಿ ನಂಬಿ ಅಂತ ಹೇಳೋದಾಗ್ಲಿ, ಇದು ಯಾವುದೇ ಕೆಲಸಗಳನ್ನು ನಾನು ಮಾಡೋದೇ ಇಲ್ಲ. ಇಷ್ಟ ಇತ್ತಾ ನೋಡಿ, ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಇಷ್ಟ ಇಲ್ವಾ ಬಿಟ್ಬಿಡಿ ಅಷ್ಟೇ ಅಲ್ವಾ. ಸ್ಪಿರಿಟ್ಸ್ಗಳನ್ನ ಏನೋ ಅಂದು ಆಡಿ ಮಾಡೋದ್ರಿಂದ ಒಳ್ಳೇದಾಗತ್ತೆ ಅಂತ ಅನ್ಕೊಂಡ್ರೆ ಅದು ನಿಮ್ಮ ತಪ್ಪು ಕಲ್ಪನೆ ಆಗಿರತ್ತೆ. ಎದುರಿಗಿರುವಂತಹ ವ್ಯಕ್ತಿ ಇನ್ನೋರ್ವ ವ್ಯಕ್ತಿಯನ್ನ ಬೈತಾ ಇದ್ರೇನೆ ಆ ವ್ಯಕ್ತಿಯೇ ಬಿಡಲ್ಲ. ನೀವು ಸ್ಪಿರಿಟ್ಸ್ಗಳು ನಿಮ್ಮನ್ನ ಈ ಭೂಮಿಗೆ ತಂದಿದ್ದಾರೆ ಅಂದ್ರೆ ಅದೇ ಸ್ಪಿರಿಟ್ಸ್ಗಳನ್ನ ಅಥವಾ ಅವರದೇ ಸಂಕೇತಗಳನ್ನ ಹೀನಾಯವಾಗಿ ನೋಡ್ತೀರಾ ಅಂದ್ರೆ ಅದು ಯಾವ ಕರ್ಮಕ್ಕೆ ಪ್ರತಿಫಲವೋ ಗೊತ್ತಿಲ್ಲ. ಸೊ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಈ ವಿಚಾರವನ್ನ ಕಂಟಿನ್ಯೂಷನ್ ಮಾಡೋದು ನನಗೆ ಇಷ್ಟ ಆಗೋದಿಲ್ಲ. ಓಕೆ, ಸೊ ಇವತ್ತಿನ ದಿನದಲ್ಲಿ ನಾವು ಹೇಗೆ ನಾವು ತಗೋಬೇಕು ಅನ್ನೋದಾದ್ರೆ, ನಾವು ಯಾವುದೇ ಒಂದು ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರವನ್ನ ತಗೊಳ್ಳುವಾಗ ಫಸ್ಟ್ ನಮ್ಮ ಜಾಗ, ನಾವು ಯಾವಾಗ ಎಲ್ಲಿ ನಾವು ಪ್ರಶ್ನೆಗೆ ಉತ್ತರವನ್ನ ಪಡ್ಕೋತಾ ಇದ್ದೀವೋ ಆ ಜಾಗ ಒಂದು ಪಾಸಿಟಿವಿಟಿಯ ಅಂತಹ ರೀತಿಯಲ್ಲಿ ನಾವು ಫಸ್ಟ್ ಮಾಡ್ಕೋಬೇಕು. ಆ ಜಾಗವನ್ನ ಪಾಸಿಟಿವ್ ಮಾಡ್ಕೊಂಡಾಗ ನಮಗೆ ನಮ್ಮ ಮನಸ್ಸು ಕೂಡ ಕ್ಲೈನ್ಸ್ ಆಗ್ತಾ ಹೋಗುತ್ತೆ, ಹೌದಲ್ವಾ? ಸೊ ನಾವೇನ್ ಮಾಡ್ಬೇಕು, ಫಸ್ಟು ಆ ಜಾಗವನ್ನ ನಾವು ಪಾಸಿಟಿವ್ ಮಾಡ್ಕೊಳ್ಳೋಣ, ಹೌದಲ್ವಾ? ಈಗ ನಾನು ಇಲ್ಲಿ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರವನ್ನ ನಾನು ಇಲ್ಲಿ ತಗೋತಾ ಇದ್ದೀನಿ ಅಂದ್ರೆ ನಾನು ಈ ಜಾಗವನ್ನ ಕ್ಲೈನ್ಸ್ ಮಾಡ್ತೀನಿ. ಓಕೆ, ನನ್ನ ಮನಸ್ಸನ್ನ, ನನ್ನ ಮೈಂಡನ್ನ ಮತ್ತೆ ನನ್ನ ಸಂಪೂರ್ಣವಾದಂತಹ ಒಂದು ಕಾನ್ಸಂಟ್ರೇಷನ್ ನನ್ನಲ್ಲಿ ಇಲ್ಲಿಯೇ ಇರಲಿ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಾವು ನಮ್ಮ ಪ್ಲೇಸನ್ನ ಕ್ಲೈನ್ಸ್ ಮಾಡಬೇಕು. ತದನಂತರದಲ್ಲಿ ನೀವು ಒಂಬತ್ತು ಬಾರಿ ನಿಮ್ಮ ಪ್ರಶ್ನೆಗೆ ಉತ್ತರ ಬೇಕು ಅಂದ್ರೆ ಪ್ರಶ್ನೆಯನ್ನ ಬಹಳಷ್ಟು ಕಾನ್ಸಂಟ್ರೇಷನ್ಸ್ ಇಂದ ನೀವು ಹೇಳ್ತಾ ಇರ್ಬೇಕು. ಒಂಬತ್ತು ಬಾರಿ ನಿಮ್ಮ ಪ್ರಶ್ನೆಯ ಯಾವುದು ಅನ್ನೋದನ್ನ ಸ್ಪಿರಿಟ್ಸ್ಗಳ ಬಳಿಯಲ್ಲಿ ಹೇಳ್ತಾ ಇರ್ಬೇಕು. ಒಂಬತ್ತು ಬಾರಿಯ ತದನಂತರದಲ್ಲಿ ನೀವು ಇದೊಂದು ಕೆಲಸವನ್ನು ನೀವು ಮಾಡ್ಬೇಕಾಗತ್ತೆ. ನಿಮ್ಮ ಪ್ರಶ್ನೆಗೆ ಉತ್ತರ ಏನಾಗಿರತ್ತೆ ಅನ್ನೋದು ಖಂಡಿತವಾಗಿಯೂ ಗೊತ್ತಾಗತ್ತೆ. ಸೊ ಅದಕ್ಕೋಸ್ಕರವಾಗಿ ಏನ್ ಮಾಡ್ ಮಾಡ್ಬೇಕು ಅಂದ್ರೆ ಒಂದು ಎಲೆಯನ್ನ ತಗೊಳ್ಳಿ. ಈ ಎಲೆಯ ಮೇಲೆ ಎಸ್ ಅಥವಾ ನೋ ಅನ್ನುವಂತಹ ಒಂದು ಬರ್ದಿದ್ದೇನೆ, ಹೌದಲ್ವಾ? ಸೊ ಇಲ್ಲಿ ಯಾಕೆ ಬರ್ದಿದ್ದೇನೆ ಅಂದ್ರೆ ಹಿಂಭಾಗದಲ್ಲಿ ನೀವು ನೋಡಿದಾಗ ಇಲ್ಲಿ ದಪ್ಪ ಇರತ್ತೆ, ಸೊ ವಾಲತ್ತೆ. ಇಲ್ಲಿಗೆ ಬಂದಾಗ ಇದು ತುಂಬಾ ತೆಳುವಾಗಿರತ್ತೆ. ನಿಮಗೆ ಕರೆಕ್ಟ್ ಆಗಿ ನೀವಿಲ್ಲಿ ಪ್ಲೇಸ್ ಮಾಡ್ಬೋದು ಕ್ಯಾಂಡಲ್ ಅನ್ನ. ಇದು ಬೇಡ ಅಂದ್ರೆ ನೀವು ಶೀಟ್, ಒಂದು ವೈಟ್ ಶೀಟಿನ ಮೇಲೂ ಕೂಡ ನೀವು ರೌಂಡ್ ಮಾರ್ಕ್ ಹಾಕಿ ಎಸ್ ಒಂದ್ ಕಡೆ ನೋ ಒಂದ್ ಕಡೆ ಬರೆದು ಕೂಡ ತಗೋಬಹುದು. ಅಥವಾ ವಿಳ್ಳೆದೆಲೆಯ ಮೇಲೆ, ಅರಳಿ ಎಲೆಯ ಮೇಲೆ ಯಾವುದು ನಿಮಗೆ ಸರಿ ಅನ್ಸುತ್ತೋ ಅದರ ಮೇಲೆ ನೀವು ಮಾಡ್ತಾ ಹೋಗಿ. ತದನಂತರದಲ್ಲಿ ನೀವೇನ್ ಮಾಡ್ಬೇಕು, ಹೊಸ ಕ್ಯಾಂಡಲ್ ಅನ್ನೇ ಯೂಸ್ ಮಾಡ್ಬೇಕು. ಓಕೆ, ಯಾಕಂದ್ರೆ ಅರ್ಧ ಉರ್ದಿರುವಂತಹ ಕ್ಯಾಂಡಲ್ ಅಲ್ಲಿ ಆಲ್ರೆಡಿ ವ್ಯಾಕ್ಸ್ ಅನ್ನೋದು ಎಡಕ್ಕೋ ಬಲಕ್ಕೋ ಬಂದ್ಬಿಟ್ಟಿರತ್ತೆ. ಸೊ ಆಲ್ರೆಡಿ ಯಾವುದೋ ಒಂದು ಉದ್ದೇಶಕ್ಕೋಸ್ಕರವಾಗಿ ಕ್ಯಾಂಡಲ್ ಅನ್ನ ಬಳಸಿರ್ತೀವಿ. ಆದ್ರೆ ನಮ್ಮ ಪ್ರಶ್ನೆಯನ್ನ ಒಂದು ಕಾನ್ಸಂಟ್ರೇಷನ್ ಮಾಡಿ ಸ್ಪಿರಿಟ್ಸ್ಗಳ ಹತ್ರ ಕೇಳುವಾಗ ನಾವೇನ್ ಮಾಡ್ಬೇಕು, ಕ್ಯಾಂಡಲ್ ಅನ್ನ ಕೂಡ ಒಮ್ಮೆ ಕ್ಲೈನ್ಸ್ ಮಾಡ್ಬೇಕು. ಯಾಕೆ ಉತ್ತರವನ್ನ ಕೊಡುವಂತಹದ್ದು ಇದೇ ಕ್ಯಾಂಡಲ್ ಆಗಿರತ್ತೆ. ಸೊ ತದನಂತರದಲ್ಲಿ ಸ್ವಲ್ಪ ತುದಿಯನ್ನ ಕಟ್ ಮಾಡಿ. ಕಟ್ ಯಾಕೆ ಮಾಡ್ತೀವಿ ಇದನ್ನ ಅನ್ನೋದಾದ್ರೆ, ಇದು ಯಾವ ಕಡೆಯೂ ವಾಲದ ಹಾಗೆ ಸ್ಟ್ರೈಟ್ ಆಗಿ ಇರಲಿ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ಕಟ್ ಮಾಡಿ ಸ್ಟ್ರೈಟ್ ಮಾಡ್ಕೊಂಡಿದ್ದೀನಿ. ತದನಂತರದಲ್ಲಿ ಏನ್ ಮಾಡ್ಬೇಕು ಅನ್ನೋದಾದ್ರೆ ಕ್ಯಾಂಡಲ್ ಅನ್ನ ಹಚ್ಬಿಡಿ. ಓಕೆ, ಕಾನ್ಸಂಟ್ರೇಷನ್ ಇಂದ ನೋಡ್ಕೊಳ್ಳಿ. ಕ್ಯಾಂಡಲ್ ಅನ್ನ ಹತ್ತಿಸಿ ಕ್ಯಾಂಡಲ್ ಕ್ಯಾಂಡಲ್ ಅನ್ನ ಈ ಹೋಲ್ಡರ್ ಮೇಲೆ ಇಟ್ಟಿದ್ದೀನಿ. ಎಸ್ ಈ ಕಡೆ ಮತ್ತೆ ನೋ ಈ ಕಡೆ. ಅಂದ್ರೆ ಈ ಎಲೆಯ ಮಧ್ಯಭಾಗದಲ್ಲಿ ಏನ್ ಬರುತ್ತೋ, ಒಂದ್ ಸೆಕೆಂಡ್, ಅದೇ ಇನ್ನೊಂದು ಎಲೆಯನ್ನು ತೋರಿಸ್ತೀನಿ. ಈ ಮಧ್ಯಭಾಗದ ಲೈನ್ ಏನ್ ಬರುತ್ತೋ ಆ ಮಧ್ಯಭಾಗದ ತುದಿಯ ಒಂದು ಕಾಲು ಭಾಗ ತುದಿಯಲ್ಲಿ ನೀವು ನಿಲ್ಸಿದ್ರೆ ಅದು ಕರೆಕ್ಟ್ ಆಗಿ ನಿಲ್ಲುತ್ತೆ. ಒಂದು ಕ್ಯಾಂಡಲ್ ಹೋಲ್ಡರ್ ಅಲ್ಲಾದ್ರೂ ನಿಲ್ಸಿ ಅಥವಾ ಎಲೆಯ ಮೇಲಾದ್ರೂ ನಿಲ್ಸಿ. ಸೊ ಇಲ್ಲಿ ಎಲೆಯ ಮೇಲೆ ನಿಲ್ದೇ ಇರೋದ್ರಿಂದ ಹೋಲ್ಡರ್ ಅಲ್ಲಿ ನಿಲ್ಸಿದ್ದೀನಿ. ಸೊ ತದನಂತರದಲ್ಲಿ ನಾನು ಇದನ್ನ ಹಚ್ತೀನಿ. ಓಕೆ, ಕ್ಯಾಂಡಲ್ ಅನ್ನ ಹಚ್ತೀನಿ. ಸೊ ಈಗ ಈ ಕಡೆ ಎಸ್ ಅನ್ನುವಂತಹದ್ದಿದೆ, ಈ ಕಡೆ ನೋ ಅನ್ನುವಂತಹದ್ದಿದೆ. ಸೊ ನಿಮ್ಮ ಪ್ರಶ್ನೆಯನ್ನ ಮೆಡಿಟೇಟ್ ಮಾಡೋದ್ರ ಮೂಲಕ, ಕಾನ್ಸಂಟ್ರೇಷನ್ ಮಾಡೋದ್ರ ಮೂಲಕ ವ್ಯಾಕ್ಸ್ ಯಾವ ಕಡೆ ಬರ್ತಾ ಇದೆ ಅನ್ನೋದನ್ನ ನೋಡ್ಕೊಳ್ಳಿ. ಸೊ ಕಾಣಿಸ್ತಾ ಇದೆಯಾ? ಒಂದ್ ಸೆಕೆಂಡ್, ಹತ್ತಿರ ಕಾಣಿಸ್ತಾ ಇದೆಯಾ ಈಗ? ಹ್ಮ್ ವ್ಯಾಕ್ಸು ಯಾವ ಕಡೆ ಬೀಳತ್ತೆ ಅನ್ನೋದನ್ನ ನೋಡ್ಕೊಳ್ಳಿ. ನಿಮ್ಮ ಪ್ರಶ್ನೆಗೆ ಉತ್ತರ ಎಸ್ ಕಡೆ ಬಂದ್ರೆ ಹೌದು ಆಗತ್ತೆ, ನೋ ಕಡೆ ಬಂದ್ರೆ ಆಗೋದಿಲ್ಲ ಅನ್ನುವಂತಹ ಉತ್ತರವನ್ನ ಕೊಡುತ್ತೆ. ಇದು ಸಂಪೂರ್ಣವಾಗಿ ಈ ಕ್ಯಾಂಡಲು ಉರಿಬೇಕು. ಸಂಪೂರ್ಣವಾಗಿ ಉರಿದ ತದನಂತರದಲ್ಲಿ ನಿಮಗೆ ವ್ಯಾಕ್ಸ್ ಹೆಚ್ಚಾಗಿ ಯಾವ ಕಡೆ ಬಂದಿದೆಯೋ ಅದನ್ನ ಕನ್ಸಿಡರೇಷನ್ ಮಾಡಿಕೊಂಡು ನೀವು ಮಾಡ್ಬೇಕಾಗತ್ತೆ. ಈಗ ವ್ಯಾಕ್ಸ್ ಯಾವ ಕಡೆ ಬೀಳ್ತಾ ಇರುತ್ತೋ ಅದನ್ನ ನಾನು ನೋಡಿ ನಿಮಗೆ ಹೇಳ್ತೀನಿ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಪ್ರಶ್ನೆಗಳನ್ನ ಇಟ್ಕೊಂಡ್ರು ಅದು ಆಗುತ್ತಾ ಅಥವಾ ಇಲ್ವಾ ಅನ್ನೋದನ್ನ ನಾವು ನೋಡೋಣ. ಈ ವ್ಯಾಕ್ಸಿನ ಪ್ರಕಾರ ನೋಡೋದಾದ್ರೆ ಸುಮಾರು ಒಂದು ಅರ್ಧ ಮುಕ್ಕಾಲು ವಾಸಿಯಷ್ಟು ಮುರಿದಿದೆ ಕ್ಯಾಂಡಲು. ಆದ್ರೆ ಇದು ಸಂಪೂರ್ಣವಾಗಿ ಉರಿದ ನಂತರ ವ್ಯಾಕ್ಸು ಯಾವ ಕಡೆ ಎಷ್ಟು ಪ್ರಮಾಣದಲ್ಲಿ ಇರುತ್ತೆ ಅನ್ನೋದನ್ನ ನೋಡಿ ನೀವು ಆನ್ಸರನ್ನು ತಗೋಬೇಕಾಗತ್ತೆ. ಸೊ ಅದಕ್ಕೋಸ್ಕರವಾಗಿಯೇ ವೆಯ್ಟಿಂಗಲ್ಲಿರೋದು. ಸಂಪೂರ್ಣವಾಗಿ ಕ್ಯಾಂಡಲ್ ಉರಿದ ತದನಂತರದಲ್ಲಿ ವ್ಯಾಕ್ಸು ಯಾವ ಕಡೆ ಇದೆ ಅನ್ನೋದನ್ನ ಗಮನಿಸಿ ಅದರ ನಂತರ ಉತ್ತರಗಳನ್ನು ನಾವು ತಗೋಬೇಕಾಗತ್ತೆ. ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಲೇಬೇಕು. ಓಕೆ, ನಿಧಾನಗತಿಯಲ್ಲಿ ವಾಲ್ತಾ ಇದೆ ನೋಡಿ ಈ ಇದು. ಹ್ಮ್ ಜಸ್ಟ್ ಅಬ್ಸರ್ವ್. ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅದರ ಪ್ರಕಾಶ, ಅದರ ಬೆಳಕಿನ ಪ್ರಮಾಣ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಈಗ ನೀವು ನೋಡಬೇಕಾಗಿರೋದು. ಓಕೆ, ವೆರಿ ಗುಡ್. ಅದರ ಕೊನೆಯ ಹನಿ ಬಿದ್ದದ್ದು ಎಸ್ನ ಕಡೆ. ಸಂಪೂರ್ಣವಾಗಿ ಉರಿದ ತದನಂತರದಲ್ಲಿ ಅದು ಎಸ್ನ ಕಡೆ ಜಾರಿದೆ. ಹಾಗಿದ್ರೆ ವ್ಯಾಕ್ಸ್ನ ಪ್ರಮಾಣ ಎಷ್ಟಿತ್ತು? ಇದರ ಬಗ್ಗೆ ಮತ್ತೊಂದು ಕ್ಲಾರಿಫಿಕೇಶನ್ ತಗೊಳ್ಳೋದಾದರೆ ಟ್ಯಾರೋ ಕಾರ್ಡಿನಲ್ಲಿ ಏನು ಕೊಡ್ತಾರೆ ಅನ್ನೋದನ್ನ ಕೂಡ ನೋಡೋಣ. ಸೊ ಸ್ಪಿರಿಟ್ಸ್, ಕೊನೆ ಎಂಡಿನಲ್ಲಿ ಎಕ್ಸ್ನ ಕಡೆ ವ್ಯಾಕ್ಸು ಬಂದಿದೆ. ಸೊ ಇದರ ಅರ್ಥ ಅವರ ಮನಸ್ಸಿನಲ್ಲಿರುವಂತಹ ಪ್ರಶ್ನೆ ಅಥವಾ ಸಮಸ್ಯೆಗೆ ಎಸ್ ಅನ್ನುವಂತಹ ಆನ್ಸರನ್ನು ನಮ್ಮ ಕಡೆಯಿಂದ ಹೇಳ್ತಾ ಇದ್ದೀವಿ. ಹಾಗಿದ್ರೆ ನಿಮ್ಮ ಕಡೆಯಿಂದ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಡೋದಾದ್ರೆ ಕಾರ್ಡ್ಸ್ಗಳ ಮೂಲಕ ಏನ್ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಓಕೆ, ಸೊ ಕ್ಯಾಂಡಲ್ ಸಂಪೂರ್ಣವಾಗಿ ಉರಿದಿದೆ. ಸೊ ಇದನ್ನ ನೋಡಿದ್ರಿ. ಸೊ ಒಂದು ಕಾರ್ಡನ್ನು ತಗೊಳ್ಳೋದಾದ್ರೆ ಯಾವ ಕಾರ್ಡನ್ನು ಕೊಡ್ತಾರೆ ಅನ್ನೋದನ್ನ ನೋಡೋಣ. ಓಕೆ, ಸೊ ಸ್ಪಿರಿಟ್ಸ್, ಅವರ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ ಕ್ಯಾಂಡಲ್ನಿನಲ್ಲಿ ನಾವು ಎಸ್ ಅನ್ನುವಂತಹ ಉತ್ತರವನ್ನ ಕೊಟ್ಟಿದ್ದೇವೆ. ಸೊ ನೀವೇನ್ ಹೇಳ್ತೀರಾ ಸ್ಪಿರಿಟ್ಸ್? ಅವರ ಮನಸ್ಸಿನಲ್ಲಿ ಇರುವಂತಹ ಪ್ರಶ್ನೆಗೆ ಉತ್ತರವನ್ನ ಏನ್ ಹೇಳ್ತೀರಾ? ಸೊ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಿಮ್ಮ ಕೆಲಸಗಳಿಗೆ ಸಂಪೂರ್ಣವಾಗಿ ಎಫರ್ಟ್ ಅನ್ನ ಹಾಕಬೇಕು. ಇದು ಒಬ್ಬರಿಂದ ಆಗುವಂತಹ ಕೆಲಸ ಅಲ್ಲ ಅಥವಾ ಒಬ್ಬರ ಒಪ್ಪಿಗೆಯಿಂದ ಆಗುವಂತಹ ಕೆಲಸ ಅಲ್ಲ.
ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಮತ್ತೆ ಕೆಲವೊಮ್ಮೆ ಕೆಲವೊಬ್ಬರ ಸಹಾಯದಿಂದ, ಟೀಮ್ ವರ್ಕ್ಗಳಿಂದ ಮಾಡುವಂತಹ ಅಥವಾ ಶೇರಿಂಗಿಂದ ಮಾಡುವಂತಹ ಕೆಲಸ ಆಗಿರತ್ತೆ. ಮತ್ತೆ ಇದಕ್ಕೆ ಎಲ್ಲರೂ ಕೂಡ ಒಪ್ಪಿ ಕೆಲವೊಂದು ಕೆಲಸಗಳನ್ನ ಮಾಡಬೇಕಾಗಿರತ್ತೆ. ಆಗ ಮಾತ್ರ ಆ ಕೆಲಸಗಳಲ್ಲಿ ಸಕ್ಸಸ್ ಅನ್ನೋದು ಕಾಣೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂದ್ರೆ ಅದರ ಪ್ರಮಾಣದಲ್ಲಿ ಏರುಪೇರುಗಳಾಗತ್ತೆ, ಸಕ್ಸಸ್ಸಿನ ಪ್ರಮಾಣದಲ್ಲಿ ವ್ಯತ್ಯಾಸಗಳಾಗತ್ತೆ. ಯಾವಾಗ ಡೆಡಿಕೇಶನ್ ಇಂದ ನಿಮ್ಮ ಕೆಲಸಗಳನ್ನ ಮಾಡ್ತೀರೋ ಆಗ ಖಂಡಿತವಾಗಿಯೂ ಇದು ಆಗುವಂತಹ ಸಾಧ್ಯತೆಗಳು ಇದೆ. ತುಂಬಾ ಎಫರ್ಟ್ಗಳನ್ನ ಹಾಕಬೇಕು. ಅದು ನಿಮ್ಮ ಮನಸ್ಸಲ್ಲಿರುವಂತಹ ಪ್ರಶ್ನೆ ಯಾವುದೇ ಇರ್ಬೋದು, ಹಣಕಾಸಿನ ಬಗ್ಗೆ ಇರ್ಬೋದು, ಆಸ್ತಿಯ ಬಗ್ಗೆ ಇರಬಹುದು, ಪ್ರೀತಿಯ ಬಗ್ಗೆ ಇರಬಹುದು, ವ್ಯಕ್ತಿಯ ಬಗ್ಗೆ ಇರಬಹುದು, ಅಥವಾ ಯಾವುದೇ ವಿಚಾರದ ಬಗ್ಗೆ ಇರಬಹುದು. ಅಷ್ಟೊಂದು ಈಸಿ ಅಲ್ಲ. ತುಂಬಾ ಎಫರ್ಟ್ ಹಾಕಿ ನೀವು ಅದರ ಲಾಭಗಳನ್ನಾಗ್ಲಿ ಅಥವಾ ಪಾಸಿಟಿವ್ ಆದಂತಹ ರೀತಿಯ ರಿಸಲ್ಟ್ಗಳನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆಯೇ ಹೊರತು ಇಲ್ಲ ಅಂದ್ರೆ ತುಂಬಾ ಕಷ್ಟ ಇದೆ. ಸೊ ಅವರು ಹೇಳೋ ಪ್ರಕಾರ ನೋಡೋದಾದ್ರೆ ವ್ಯಾಕ್ಸಿನಲ್ಲಿ ಎರಡೂ ಕೂಡ ಎರಡೂ ಕಡೆಯೂ ಬಂದಿತ್ತು. ಅದನ್ನ ನೀವು ಗಮನಿಸಿ ನೋಡಿದಾಗ ವ್ಯಾಕ್ಸಿನ್ ಪ್ರಮಾಣದಲ್ಲಿ ನಿಮಗೆ ಎಸ್ಸಿನಲ್ಲಿ ವ್ಯಾಕ್ಸ್ ಜಾಸ್ತಿ ಬಂದಿದ್ರೂ ಕೂಡ ನೋನಲ್ಲಿಯೂ ಕೂಡ ಹೆಚ್ಚು ಕಡಿಮೆ ನಿಮಗೆ ಬಂದಿದೆ. ಒಂದ್ ನಿಮಿಷ, ವ್ಯಾಕ್ಸ್ ಕೂಡ ನೋನಲ್ಲಿಯೂ ಕೂಡ ಬಂದಿದೆ ಅಲ್ವಾ? ಅಂದ್ರೆ ನಾವು ಸಂಪೂರ್ಣವಾಗಿ ಇದು ಒಂದ್ ಸೆಕೆಂಡ್ ಸಪ್ ಸಂಪೂರ್ಣವಾಗಿ ಇದನ್ನ ತೆಗೆದು ನೋಡಿದಾಗ ನೋಡಿ, ಸಂಪೂರ್ಣವಾಗಿ ತೆಗೆದು ನೋಡಿದಾಗ ವ್ಯಾಕ್ಸು ಈ ಕಡೆಯೂ ಇದೆ, ಈ ಕಡೆಯೂ ಇದೆ ನೋಡಿ. ಸೊ ಅಲ್ಲಿಗೆ ವ್ಯಾಕ್ಸ್ ಅನ್ನುವಂತಹದ್ದು ಎರಡೂ ಕಡೆಯೂ ಇದೆ. ಆದರೆ ಇಲ್ಲಿ ಸ್ವಲ್ಪ ಜಾಸ್ತಿ ಬಂದರೆ ಇಲ್ಲಿ ಸ್ವಲ್ಪ ಜಾಸ್ತಿ ಬಂದಿದೆ, ಹೌದಲ್ವಾ? ಅಂದ್ರೆ ಇದು ಸಂಪೂರ್ಣವಾಗಿ ಎಸ್ ಅಂತ ಅನ್ನೋದು ಯಾವಾಗ ಅಂದ್ರೆ ನಿಮ್ಮ ಕೆಲಸಗಳಲ್ಲಿ ಬಹಳಷ್ಟು ಡೆಡಿಕೇಶನ್ ಅನ್ನೋದು ಬೇಕಾಗತ್ತೆ. ಸ್ವಲ್ಪ ಏರುಪೇರುಗಳಾದ್ರೂ ಕೂಡ ಅಲ್ಲಿ ನಿಮಗೆ ವ್ಯತ್ಯಾಸಗಳು ರಿಸಲ್ಟಿನಲ್ಲಿ ಆಗತ್ತೆ. ಇಲ್ಲ ಮತ್ತೆ ಎಲ್ಲವೂ ಕೂಡ ವಿಚಾರಗಳನ್ನ ತಿಳಿದೇ ಮುಂದುವರಿಕೆಗಳನ್ನ ಮಾಡಬೇಕಾಗತ್ತೆ ಹೊರತು ನೀವೇನನ್ನೂ ತಿಳಿದುಕೊಳ್ಳದೆ ನಾನು ಮುಂದೆ ನುಗ್ತೀನಿ ಅಂದ್ರೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಇದು ತುಂಬಾ ಒಂದು ಆ ತುಂಬಾ ಜನರು ಸೇರಿ ಮಾಡುವಂತಹದ್ದು ಅಥವಾ ಎಲ್ಲರ ಒಪ್ಪಿಗೆಯನ್ನ ಪಡೆದು ಮುಂದಕ್ಕೆ ಬರುವಂತಹ ಕೆಲಸ ಆಗಿರೋದ್ರಿಂದ ಸೊ ನಿಮಗೆ ಫಿಫ್ಟಿ ಫಿಫ್ಟಿಯನ್ನ ನಾನು ಹೇಳ್ತಾ ಇದ್ದೀನಿ. ಎಸ್ ಆಗತ್ತೆ, ಆದ್ರೆ ನಿಮ್ಮ ಪ್ರಯತ್ನಗಳು ಕೂಡ ಹಂಡ್ರೆಡ್ ಪರ್ಸೆಂಟ್ನಲ್ಲಿ ಇದ್ದಾಗ ಮಾತ್ರ ನಿಮ್ಮ ಗೆಲುವು ಅನ್ನೋದು ಸಾಧ್ಯ ಆಗತ್ತೆ.
ಇಲ್ಲ ನಾನು ಈಸಿಯಾಗಿ ಗೆಲುವನ್ನ ಸಾಧಿಸಬಹುದು ಅಂದ್ರೆ ಖಂಡಿತವಾಗಿಯೂ ಕಷ್ಟ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ನಾವು ಇದನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ ಅನ್ನೋದಾದ್ರೆ, ನಿಮ್ಮ ಪ್ರಶ್ನೆಗಳನ್ನ ನೀವು ತಗೊಳ್ಳೋವಾಗ ಕ್ಯಾಂಡಲಿನ ಕ್ಯಾಂಡಲ್ ಉರಿದ ತದನಂತರದಲ್ಲಿ ಜಾಸ್ತಿ ಭಾಗ ಎಸ್ನ ಕಡೆ ಬಂದ್ರೆ ವ್ಯಾಕ್ಸು ಅದು ನಿಮ್ಮ ಕೆಲಸಗಳು ಆಗತ್ತೆ ಅಂತ, ನೋನ ಕಡೆ ಬಂದ್ರೆ ಅದು ನಿಮ್ಮ ಕೆಲಸಗಳು ಸ್ವಲ್ಪ ಆಗೋದಿಲ್ಲ, ಸ್ವಲ್ಪ ತುಂಬಾ ಅಡೆತಡೆಗಳಿದೆ, ಕಷ್ಟಗಳಿದೆ ಅನ್ನೋದು ಅವರ ಅರ್ಥ ಆಗಿರತ್ತೆ. ಓಕೆ, ಸೊ ಈಗಲೂ ಕೂಡ ಯೂನಿವರ್ಸ್ನಲ್ಲಿ ಯಾರೆಲ್ಲ ಪ್ರಶ್ನೆಗಳನ್ನ ಇಟ್ಕೊಂಡಿದ್ದೀರೋ ಅವರಿಗೆ ಪ್ರಶ್ನೆಗಳನ್ನ ಇಟ್ಕೊಂಡು ಈ ವಿಡಿಯೋನ ನೋಡ್ತಾ ಇದ್ರೆ ಖಂಡಿತವಾಗಿಯೂ ಅಷ್ಟೊಂದು ಈಸಿ ಅಲ್ಲ ಅಥವಾ ಅಷ್ಟೊಂದು ಕಷ್ಟವೂ ಅಲ್ಲ. ನೀವು ಕಷ್ಟಪಟ್ಟು ಕೆಲಸಗಳನ್ನ ಮಾಡಿದ್ರೆ ಖಂಡಿತವಾಗಿಯೂ ಆಗತ್ತೆ. ಈಸಿಯಾಗಿ ನಾನು ಇದರಲ್ಲಿ ರಿಸಲ್ಟನ್ನು ಪಡ್ಕೋಬಹುದು ಅಂದ್ರೆ ಖಂಡಿತ ಕಷ್ಟ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಎಫರ್ಟ್ ಅನ್ನೋದು ತುಂಬಾ ಮುಖ್ಯ, ಆಗ ಮಾತ್ರ ನೀವು ಗೆಲುವನ್ನ ಸಾಧಿಸೋದಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಅಲ್ಲಿಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ನಿಮ್ಮಲ್ಲೇ ಇದೆ, ಎಫರ್ಟ್ ಎಷ್ಟರ ಮಟ್ಟಿಗೆ ಇರಬೇಕು ಅನ್ನುವಂಥದ್ದು. ಓಕೆ, ಸೊ ಇದಿಷ್ಟು ನಿಮ್ಮ ಒಂದು ಪ್ರಶ್ನೆಗಳಿಗೆ ಉತ್ತರಗಳನ್ನ ಈ ರೀತಿಯೂ ಕೂಡ ಕಂಡ್ಕೋಬಹುದು ಅನ್ನುವಂತಹ ಒಂದು ಹೊಸ ರೀತಿಯ ಪ್ರಯತ್ನ ಆಗಿರುತ್ತೆ. ಈ ತರಹದ ಕೆಲವೊಂದು ಪ್ರಯತ್ನಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿಂಗ್ ಬ್ಯಾಂಗ್.